ಗುರು, ನಮ್ಮ ಬಸ್ಸಿಡ್ ಗೇಮ್ನಲ್ಲಿ ಇಷ್ಟು ದೊಡ್ಡ ಟೆಂಪಲನ್ನು ಈ ಲೆವೆಲಲ್ಲಿ ಕಟ್ಟಿದಾದರೂ ಹೆಂಗೆ?
ನಿಮ್ಮಮ್ಮನ ಕೋಣೆ ಹೆಂಗೆ?
ಗುರು, ಈ ಒಂದು ಟೆಂಪಲ್ ಏನಿದೆ, ಈ ಒಂದು ಟೆಂಪಲ್ ನೋಡೋಕ್ಕೆ ಎಷ್ಟು ಸಖತ್ತಾಗಿದೆಯೋ ಈ ಒಂದು ಟೆಂಪಲನ್ನು ಫೈಂಡ್ ಮಾಡೋಕ್ಕೂ ಅಷ್ಟೇ ಸಖತ್ತಾಗಿದೆ. ಇಷ್ಟು ಈಸಿಯಲ್ಲಿ ನಮಗೆ ಸೀಕ್ರೆಟ್ ಪ್ಲೇಸ್ ಸಿಗುತ್ತೆ ಅನ್ನೋ ಒಂದು ಮ್ಯಾಟ್ರೇ ನನಗೆ ಗೊತ್ತಿರಲಿಲ್ಲ.
ಏ, ಇವ್ನ ಯಾವನ?
ಏನು ಗುರು, ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ತಿದ್ಯಾ? ಅಂದರೆ ಹಿನ್ನೆಲೆ ಶಬ್ದ ಬರ್ತಿದ್ಯಾ? ಹಿನ್ನೆಲೆ ಶಬ್ದ ಬಂದ್ರೇ ಗುರು ಎಲ್ಲ ಕೆಲಸನೂ ಸುಗಮವಾಗಿ ಆಗೋದು.
ಅರ್ಥ ಆಯ್ತು ಅನ್ಸುತ್ತೆ.
ಏನು ಜೋಕ್ ಚೆನ್ನಾಗಿರ್ಲಿಲ್ವಾ ಅಥವಾ ನಗುನೇ ಬರಲಿಲ್ವಾ?
ತೆಗೆದು ಹೊಡಿರಲ್ಲ, ಇವ್ರು ಯಾಕೊಂಡು ಹೊಡಿರ ನನ್ ಮಗನ್.
ಗುರು, ನಮ್ಮಂಥ ಮಿಡಲ್ ಕ್ಲಾಸ್ ಯೂಟ್ಯೂಬರ್ಸ್ಗಳ ಕತೆ ಹೆಂಗೆ ಆಗಿದೆ ಅಂದರೆ ಗುರು, ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದರೆ ನಾವುಗಳು ಗಾಂಧಿ ನೋಟಿಗೋಸ್ಕರ ಹೋರಾಡ್ತಿದ್ದೀವಿ.
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ.
ಕಾರಣ ಇಷ್ಟೇ ಗುರು, ತಿಂಗಳ ಕೊನೆ ಬಂದಾಗ ಕರೆನ್ಸಿಗೆ ಕಾಸಿಲ್ಲ. ಅದೇ ನೈಟ್ ಟೈಮ್ ಆದಾಗ 1 GB data ಬೇಕು. ಇದಕ್ಕೆಲ್ಲ ದುಡ್ಡು ಯಾರು ಏನು ಮಾಡೋಕ್ಕಾಯ್ತದೆ?
ನಿಮ್ಮ ಅಪ್ಪ ಕೊಡ್ತಾನೆ.
ಎಲ್ಲರೂ ಶೆಡ್ಡಿಗೆ ಹೋಗಿ ರೊಮ್ಯಾನ್ಸ್ ಮಾಡಿದರೆ ನಾವೆಲ್ಲ ಶೆಡ್ಡಿಗೆ ಹೋಗಿ ಕುಂಟೆ ಬೆಲ್ಲೆ ಆಡ್ತಾಯಿದ್ವಿ. ಆದ್ದರಿಂದ ಈ ಒಂದು ಟೆಂಪಲ್ಗೆ ಹೇಗೆ ಆಗೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಮಿಸ್ ಮಾಡೋಕ್ಕಂತ ಹೋಗಲೇಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗಾದರೆ ಈ ಒಂದು ಟೆಂಪಲ್ಗೆ ಹೋಗಬೇಕಾದ್ರೆ ನೀವೊಂದು ಲೊಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೊಕೇಶನ್ ಬಂದು ಗುರು, ಅಂದರೆ ಮ್ಯಾಪ್ ಬಂದು ನೀವು ಇಲ್ಲಿ ಡೆನ್ಪಸರ್ಗೆ ಮೊದಲು ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ಗಿಲ್ಲಿ ಮನುಕ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಗೋ ಅಂತ ಆಪ್ಷನ್ ಬರುತ್ತೆ, ಅಂದರೆ ಕ್ಲಿಕ್ ಮಾಡಿ. ಆ ನಂತರ ನಿಮಗೆ ನಾನು ಬಸ್ ಸ್ಟ್ಯಾಂಡಲ್ಲಿ ಸಿಗ್ತೀನಿ. ಇವಾಗ ಬಸ್ ಸ್ಟ್ಯಾಂಡಿಂದ ಹೊರಟ ಮೇಲೆ ಗುರು, ಬಸ್ ಸ್ಟ್ಯಾಂಡಿಂದ ಹೊರಟ ಮೇಲೆ ನೀವು ಯಾವುದೇ ರೀತಿ ಮ್ಯಾಪನ್ನು ಫಾಲೋ ಮಾಡಬೇಡಿ. ಅಂದರೆ ಬಸ್ ಸ್ಟ್ಯಾಂಡ್ ಹೊರಟ ಮೇಲೆ ನಾನು ಯಾವ ಥರ ಹೇಳ್ತಾ ಇದ್ದೀನಿ ಅದೇ ಥರ ಹೋಗಿ. ಬಸ್ ಸ್ಟ್ಯಾಂಡ್ ಹೊರಟು ನೀವು ಎಂಟ್ರೆನ್ಸ್ ಬಂದ ನಂತರ ಗುರು, ಇಲ್ಲಿ ರೈಟಿಗೆ ಅಂತ ತೋರಿಸುತ್ತೆ. ನೀವೀಗ ಲೆಫ್ಟಿಗೆ ಟರ್ನ್ ತಗೊಳ್ಳಿ. ಲೆಫ್ಟಿಗೆ ಟರ್ನ್ ತೊಗೊಂಡು ಸ್ಟ್ರೈಟ್ ಹೋಗಿ ಗುರು. ನಾನು ಎಲ್ಲಿ ಟರ್ನ್ ತೊಗೊಳ್ಳಿ ಅಂತ ಹೇಳ್ತೀನಿ, ಅಲ್ಲಿ ಟರ್ನ್ ತೊಗೊಂಡ್ರೆ ಸಾಕು. ಈ ಪ್ಲೇಸ್ ಎಲ್ಲಿ ಬರುತ್ತೆ ಅಂದರೆ ಗುರು, ಅಲ್ಲಿ ಮೊನೊಮಿನ್ ಬಿರ್ಜಾ ಸೊಂದಿ ಏನೋ ಇರುತ್ತಲ್ಲ ಗುರು, ಆ ಲ್ಯಾಂಗ್ವೇಜ್ ಆ ಒಂದು ಜಂಕ್ಷನ್ ಹತ್ರ ಬರುತ್ತೆ. ಅದನ್ನು ಸ್ಟ್ರೈಟ್ ಹೋಗಿ ಗುರು. ಸ್ಟ್ರೈಟ್ ಎಲ್ಲಿ ಕೂಡ ಯಾವುದೇ ರೀತಿ ಟರ್ನಿಂಗ್ಸ್ ಅಂತ ತಗೋಬೇಡಿ. ನಾನು ಹೆಂಗೆ ಹೋಗ್ತಿದ್ದೀನೋ ಅದೇ ಥರ ರೂಟನ್ನು ಫಾಲೋ ಮಾಡ್ಕೊಂಡು ಹೋಗಿ. ವೀಡಿಯೋ ಅಂತೂ ತುಂಬ ಲೆಂತಿಯೇನು ಇರಲ್ಲ ಗುರು, ತುಂಬ ಶಾರ್ಟ್ ಆಗಿರುತ್ತೆ. ಈ ಥರ ಒಂದು ಪ್ಲೇಸ್ ನನಗೆ ಸಿಕ್ಕಿದೆ ಅಂತಲೇ ಗೊತ್ತಿರಲಿಲ್ಲ ಗುರು. ಯಾಕಂದರೆ ಇಷ್ಟೆಲ್ಲ ಪ್ಲೇಸ್ ನಮಗೆ ಇಷ್ಟು ಈಸಿಯಲ್ಲಿ ಸಿಗುತ್ತೆ. ಅದೇ ಹಿಂಗೆ ಸ್ಟ್ರೈಟ್ ಬನ್ನಿ ಗುರು, ಇಲ್ಲೆಲ್ಲ ಟರ್ನಿಂಗ್ಸಲ್ಲಿ ತೋರಿಸುತ್ತೆ. ಸ್ಟ್ರೈಟ್ ಹೋಗಿ. ಸ್ಟ್ರೈಟ್ ಹೋಗ್ತಾ ಗುರು, ಇಲ್ಲಿ ನಿಮಗೆ ಬೈಪಾಸ್ ರೋಡ್ ಸಿಗುತ್ತೆ. ಇಲ್ಲಿ ರೈಟಿಗೆ ಟರ್ನ್ ತೊಗೊಳ್ಳಿ. ಇಲ್ಲಿ ಆಪೋಸಿಟ್ ವೆಹಿಕಲ್ ಎಲ್ಲ ಬರ್ತಾ ಇರುತ್ತೆ ಗುರು, ತಲೆ ಕೆಡಿಸ್ಕೋಬೇಡಿ. ಕೇರ್ಫುಲ್ಲಾಗಿ ಡ್ರೈವ್ ಮಾಡ್ತಾ ಹೋಗಿ, ಕ್ರ್ಯಾಶ್ ಮಾಡ್ಕೋಬೇಡಿ. ನೋಡ್ತಿರ್ಬೋದು ನಾನು ಯಾವ ಥರ ಪಾಸ್ ಮಾಡ್ಕೊಂಡು ಹೋಗ್ತಿದ್ದೀನೋ ಅದೇ ಥರ ನೀವು ಕೂಡ ಪಾಸ್ ಮಾಡ್ಕೊಂಡು ಈಗ ಸ್ಟ್ರೈಟ್ ಬನ್ನಿ ಗುರು. ಸ್ಟ್ರೈಟಿಗೆ ಬರ್ತಾ ಬರ್ತಾ ಗುರು, ನಿಮಗೆ ಮುಂದ್ಗಡೆ ಒಂದು ಜಂಕ್ಷನ್ ಬರುತ್ತೆ. ಅಂದರೆ ಈ ಒಂದು ಬ್ರಿಡ್ಜ್ ದಾಟಿ ಸ್ವಲ್ಪ ಮುಂದೆ ಬಂದಾಗ ಇಲ್ಲಿ ಒಂದು ಜಂಕ್ಷನ್ ಬರುತ್ತೆ, ನೋಡ್ತಿರ್ಬೋದು. ಇವನು ಯಾವನು ಗುರು ಈ ತುಕಾಲಿ ನನ್ನ ಮಗನಿಗೆ ಡ್ರೈವಿಂಗೇ ಬರಲ್ಲ ಬಸ್ ಅವನಿಗೆ, ಮುಂದೆ ನೋಡಿ ಹೆಂಗೆ ಹೋಗ್ತಾವನೆ ಅಂತೇಳಿ. ಓಕೆ, ಈ ಜಂಕ್ಷನಿಂದ ಈಗ ಸ್ಟ್ರೈಟ್ ಬನ್ನಿ ಗುರು. ಇಲ್ಲಿ ಟರ್ನಿಂಗ್ಸ್ ಅಲ್ಲಿ ತೋರಿಸುತ್ತೆ, ಈಗ ಸ್ಟ್ರೈಟ್ ಬನ್ನಿ. ಯಾವುದೇ ರೀತಿ ತಲೆಗೆಡ್ಸ್ಕೊಬೇಡಿ. ನಾನು ಮ್ಯಾಪ್ ನೋಡ್ಕೊಳ್ಳಿ, ಅಂದರೆ ಮ್ಯಾಪ್ ತೋರಿಸ್ತಾ ಇದೀನಿ ನೋಡಿ, ಅದನ್ನೇ ಫಾಲೋ ಮಾಡ್ಕೊಂಡು ಬನ್ನಿ. ಆ ಯಾರೋ ಮಾರ್ಕ್ ಏನಿದೆ ಅದು ನಮ್ಮ ಬಸ್ ಆಗಿರುತ್ತೆ. ಆ ಯಾರೋ ಮಾರ್ಕ್ ಹೆಂಗೆ ಹೋಗ್ತಿದೆ ಅದೇ ಥರ ನೀವು ಕೂಡ ಹೋಗಬೇಕಾಗುತ್ತೆ ಗುರು. ಹೋದರೆ ಮಾತ್ರ ಈ ಒಂದು ಪ್ಲೇಸ್ ಸಿಗುತ್ತೆ. ಹೋಗಿ ಹೀಗೆ ಬನ್ನಿ ಗುರು. ಹೀಗೆ ಬರ್ತಾ ಬರ್ತಾ ಗುರು, ಇಲ್ಲಿ ನೀವು ಈಗ ರೈಟಿಗೆ ಟರ್ನ್ ತಗೊಳ್ಳಿ. ಇಲ್ಲಿ ಕೂಡ ಅಷ್ಟು ಆಪೋಸಿಟ್ ವೆಹಿಕಲ್ ಬರ್ತಾ ಇರುತ್ತೆ. ಓಕೆ, ನೋಡ್ತಿರ್ಬೋದು ಇಲ್ಲಿ ಇಲ್ಲೆಲ್ಲ ಡಾಂಕಿಗಳ ಥರ ಬಂದು ಡಿಕ್ಕಿ ಕೊಡ್ತವೆ ಗುರು, ಅಂದರೆ ಕತ್ತೆಗಳ ಥರ. ಓಕೆ ಗುರು, ಇಲ್ಲಿ ಒಂದು ನಿಮ್ಮೊಂದು ಬಸ್ಸನ್ನು ಸ್ಟಾಪ್ ಮಾಡಿ ಡ್ರೈವರ್ನ ಡೌನ್ ಮಾಡಿದರೆ ಈ ಒಂದು ಟೆಂಪಲ್ ಪ್ಲೇಸ್ ನಿಮಗೆ ಸಿಗುತ್ತೆ. ಪ್ಲೇಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋನಲ್ಲಿ ತನಕ ನೋಡಿದ್ದಕ್ಕಾಗಿ ಧನ್ಯವಾದ, ನಮಸ್ಕಾರ.